ನಮ್ಮ ಪ್ರಮುಖ ನಾಯಕರು ಆಗಿರ್ತಕ್ಕಂಥ ಜಗನ್ನಾಥ್ ಸರ್ ಆದಿಯಾಗಿ ವೇದಿಕೆಯನ್ನು ಅಲಂಕರಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ನೆಚ್ಚಿನ ಶಿಕ್ಷಕ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸಿಂಡಿಕೇಟ್ ಕಡೆಯಿಂದ ಈ ದಿನದರ್ಶಿಕೆಯನ್ನು ಬಿಡುಗಡೆ ಕಾರ್ಯಕ್ರಮವನ್ನು ಸಾಂಪ್ರದಾಯಿಕವಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಸಂಘ ಮತ್ತು ಸಂಘಟನೆಗೆ ಒಂದು ಹೊಸ ರೂಪುರೇಷೆಯನ್ನು ಬರೆದ ನಮ್ಮ ಪ್ರಮುಖ ನಾಯಕರಲ್ಲಿ ನಮ್ಮ ಜಗನ್ನಾಥ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹಾಗಾಗಿ ಸಿಂಡಿಕೇಟ್ನ ಹೆಸರನ್ನು ಸಹ ಅವರ ಹೆಸರಲ್ಲೇ ಸಹ ಮುಂದುವರಿಸ್ತಾ ಇದ್ದೀವಿ. ಕಳೆದ ಒಂದು ನೌಕರ ಚುನಾವಣೆಯ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತೇ ಇದೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹುಮತ ಇರ್ತಕ್ಕಂಥ ಕಡೆ ಎಲ್ಲರೂ ಇರ್ತಾರೆ ಅಂತಕ್ಕಂಥದ್ದಕ್ಕೆ ಒಂದು ನಿದರ್ಶನ. ಇಲ್ಲಿ ನಾವು ಒಂದು ಹತ್ತು ವರ್ಷಗಳ ಆಳ್ವಿಕೆಯನ್ನು ಮಾಡಿದ್ವು. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆ ಅಂತಕ್ಕಂಥ ಸಹಜವಾಗಿ ಆಗತ್ತೆ. ನಮಗೊಂದಷ್ಟು ಹಿನ್ನಡೆ ಆಗಿತ್ತು. ಆದರೂ ಕೆಲವು ಜನ ಬೇಸರದಿಂದ ಸಂಘಟನೆಗೆ ಒತ್ತು ಕೊಡಿದ್ರೆ ಹಿನ್ನಡೆಯನ್ನು ಹಿನ್ನಡೆ ಅನುಭವಿಸ್ಬೇಕಾಯಿತು. ಆದರೆ ಅದಕ್ಕೊಂದು ಹೊಸ ರೂಪ ಕೊಡಲೇಬೇಕು, ಮತ್ತು ನಾವು ಪುಡಿದು ಮೇಲೆ ಬರಬೇಕು ಅಂತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸೇವೆ ಅಂತಕ್ಕಂಥದ್ದು ಗರಿಷ್ಠ ಮಟ್ಟದಲ್ಲಿ ಶಿಕ್ಷಕರಿಂದ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದ್ವು. ಅದರ ಭಾಗವಾಗಿ ತಮಗೆಲ್ಲ ಗೊತ್ತೇ ಇದೆ, ಜಗನ್ನಾಥ್ ಮತ್ತು ತಂಡ ಯಾವ ರೀತಿಯಾಗಿ ನಮ್ಮ ಇಡೀ ತಾಲೂಕಿನ ಶಿಕ್ಷಕರಿಂದ ನಮ್ಮ ಕಡೆ ಇದೆ ಅನ್ನೋದಕ್ಕೆ ಮೊನ್ನೆ ಅದಕ್ಕೆ ಉದಾಹರಣೆಯಾಗಿ ಸಾಕ್ಷೀಭೂತರಾಗಿ ನಮಗೆ ಚುನಾವಣೆಯಲ್ಲಿ ಗೆಲುವು ತಂದುಕೊಟ್ರು. ಮತ್ತು ಈಗ ನಾವು ಸೋತಿದ್ದೀವಿ, ನಮ್ಮಲ್ಲಿ ಅಧಿಕಾರ ಇಲ್ಲ ಅಂತಕ್ಕಂಥ ಭಾವನೆಯಿಂದ ನಾವು ಮೂಲೆ ಗುಂಪಾಗೋದು <clears throat> ಸರಿಯಿಲ್ಲ. ನಮ್ಮ ಪ್ರಯತ್ನಗಳೇನಿದೆ ಅದನ್ನು ಮುಂದುವರಿಸಬೇಕು, ನಮ್ಮ ಸೇವೆಯನ್ನು ಶಿಕ್ಷಕ ಸಮುದಾಯಕ್ಕೆ ಕೊಡಬೇಕು ಅನ್ನೋ ಭಾಗವಾಗಿ ಈ ಒಂದು ಹೊಸ ವರ್ಷದ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಒಂದು ಮಾರ ದಿನದರ್ಶಿಕೆಯನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದಂತೂ ಸತ್ಯ, ಅದು ಸೋಲೋ ಗೆಲುವೋ ಚುನಾವಣೆ ವಿಚಾರ ಬಿಟ್ಟು ಮಾತಾಡಬೇಕಾದ್ರೆ ಈ ಒಂದು ತಾಲೂಕಿನಲ್ಲಿ ಶಿಕ್ಷಕರಿಗೆ ಒಂದು ಗರಿಷ್ಠ ಮಟ್ಟದ ಸೇವೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಜಗನ್ನಾಥ್ ಮತ್ತು ತಂಡ ಅಂತ ಹೇಳಿದ್ರೆ ಗರ್ವದಿಂದ ಹೇಳ್ಕೊಬೋದು ಅದನ್ನು. ಯಾಕೆ ಅಂತ ಹೇಳಿದ್ರೆ, ಕೆಲವರು ಅಧಿಕಾರವನ್ನು ಪಡೆದ ಮೇಲೆ ಏನೋ ಅವ್ರದ್ದೇ ಆಗಿರ್ತಕ್ಕಂಥ ದಾಟಿಯಲ್ಲಿ <clears throat> ಮುನ್ನಡೆಸ್ಕೊಂಡು ಹೋಗ್ತಾರೆ. ಆದರೆ ಅದಕ್ಕೆ ಹೊಸ ರೀತಿಯಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ತಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಆಕರ್ಷಕ ರೀತಿಯಲ್ಲಿ ಶೈಲಿಯನ್ನು ಉಪಯೋಗಿಸ್ಕೊಂಡು ನಮ್ಮದೇ ಆಗಿರ್ತಕ್ಕಂಥ ಕಲ್ಪನೆಗಳನ್ನು ಅಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿದ್ವು. ಅದರ ಭಾಗವಾಗಿ ಇವತ್ತೊಂದು ನಮಗೆ ಒಂದು ಹೆಸರು ಇದೆ. ಆಗ ಹಾಗಾಗಿ ಮುಂದಿನ ದಿನಗಳಲ್ಲೂ ಸಹ ಒಂದು ಸೇವೆಯನ್ನು ನಾವೆಲ್ಲರೂ ಸಹ ಮಾಡ್ಕೊಂಡು ಹೋಗೋಣ. ಎಲ್ರಿಗೂ ಶುಭ ಆಗಲಿ ಅಂತಕ್ಕಂಥ ಆರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.